ಈ ಬಾರಿಯ ದಸರಾ ಹಬ್ಬಕ್ಕೆ ಕನ್ನಡ, ತಮಿಳು, ತೆಲುಗು ಹಾಗೂ ಹಿಂದಿ ಭಾಷೆಗಳಲ್ಲಿ ಸಿನಿಮಾಗಳು ಬಿಡುಗಡೆ ಆಗ್ತಾ ಇವೆ. ಬಾಕ್ಸ್ ಆಫೀಸ್ ಫೈಟ್ ಜೊತೆಗೆ ಥಿಯೇಟರ್ಗಳ ಸಮಸ್ಯೆ ಕೂಡ ಪಕ್ಕಾ ಅಂತಲೇ ಹೇಳ್ಬೋದು. ನಮ್ಮ ವಿಡಿಯೋದ ಮೊದಲನೇ ಸಿನಿಮಾ ನೋಡಿದರೆ ನಮ್ಮ ಕನ್ನಡದ Martin ಸಿನಿಮಾ. ಧ್ರುವ ಸರ್ಜಾ ನಟನೆಯ Martin ಚಿತ್ರವು ಅಕ್ಟೋಬರ್ 11ರಂದು ಬಿಡುಗಡೆ ಕಾಣ್ತಾ ಇದೆ. ಈ ಚಿತ್ರದ ಬಗ್ಗೆ ಫ್ಯಾನ್ಸ್ ಸಿಕ್ಕಾಪಟ್ಟೆ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಎ.ಪಿ. ಅರ್ಜುನ್ ನಿರ್ದೇಶನದ ಈ ಚಿತ್ರವನ್ನು ಉದಯ್ ಮೆಹ್ತಾ ನಿರ್ಮಾಣ ಮಾಡ್ತಾ ಇದ್ದಾರೆ. ಕನ್ನಡದ ಜೊತೆಗೆ ಪರಭಾಷೆಯಲ್ಲೂ ಸಿನಿಮಾ ಬಿಡುಗಡೆ ಆಗ್ತಾ ಇರೋದು ವಿಶೇಷ. ಪೊಗರು ಬಳಿಕ ಧ್ರುವ ನಟಿಸುತ್ತಿರುವ ಸಿನಿಮಾ ಇದಾಗಿದೆ. ಇನ್ನು ನೆಕ್ಸ್ಟ್ ಸಿನಿಮಾ ಬಂದು Vettayan. ತಮಿಳಿನಲ್ಲಿ ಸೂಪರ್ ಸ್ಟಾರ್ ಎನಿಸಿಕೊಂಡಿರುವ Vettayan ಚಿತ್ರವು ಅಕ್ಟೋಬರ್ 10ರಂದು ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರದಲ್ಲಿ ರಜನಿಕಾಂತ್ ಜೊತೆಗೆ ಹಿಂದಿಯ ಅಮಿತಾಬ್ ಬಚ್ಚನ್, ಮಾಲಿವುಡ್ನಲ್ಲಿ ಫಹಾದ್ ಫಾಸಿಲ್ ಅವರು ನಟಿಸ್ತಾ ಇದ್ದಾರೆ. ಈ ಚಿತ್ರವು ಒಳ್ಳೆಯ ಗಳಿಕೆ ಮಾಡುವ ಸಾಧ್ಯತೆ ಇದೆ. ಜೈಲರ್ ಸಿನಿಮಾದ ಮೂಲಕ ರಜನಿ ದೊಡ್ಡ ಯಶಸ್ಸು ಕಂಡಿದ್ದರು. ಇದೇ ಯಶಸ್ಸನ್ನು ಈ ಚಿತ್ರದ ಮೂಲಕವೂ ಮುಂದುವರಿಸುವ ಭರವಸೆಯಲ್ಲಿ ಅವರು ಇದ್ದಾರೆ. ನೆಕ್ಸ್ಟ್ ಸಿನಿಮಾ ಒಂದು ಜಿಗ್ರಾ. ಈ ಚಿತ್ರವು ಹಿಂದಿ ಭಾಷೆಯಲ್ಲಿ ಇದ್ದು ಆಲಿಯಾ ಭಟ್ ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸ್ತಾ ಇದ್ದಾರೆ. ಈ ಚಿತ್ರಕ್ಕೆ ಆಲಿಯಾ ಭಟ್ ಅವರೇ ಬಂಡವಾಳವನ್ನು ಕೂಡ ಹಾಕಿದ್ದಾರೆ. ಈ ಸಿನಿಮಾದ ಬಗ್ಗೆ ಅಭಿಮಾನಿಗಳು ಹೆಚ್ಚಿನ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಈ ಚಿತ್ರವು ಆಲಿಯಾ ಭಟ್ ಮಗು ಜನಿಸಿದ ನಂತರ ಒಪ್ಪಿಕೊಂಡ ಸಿನಿಮಾ ಆಗಿದೆ. ಇನ್ನು ನೆಕ್ಸ್ಟ್ ಸಿನಿಮಾ ಬಂದು ತೆಲುಗಿನಲ್ಲಿ ಗೋಪಿಚಂದ್ ಅವರು ನಟಿಸಿರುವ ವಿಶ್ವಂ. ಈ ಸಿನಿಮಾವು ಬಿಡುಗಡೆ ಅಕ್ಟೋಬರ್ 10ರಂದು ಆಗ್ತಾ ಇದೆ. ಈ ಚಿತ್ರವು ತೆಲುಗು ಭಾಷೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕ್ರೇಜ್ ಸೃಷ್ಟಿ ಮಾಡುವ ಸಾಧ್ಯತೆ ಇದೆ ಎಂದು ಎಲ್ಲರೂ ಹೇಳ್ತಾ ಇದ್ದಾರೆ. ಗೋಪಿಚಂದ್ ಅವರಿಗೆ ತನ್ನದೇ ಆದ ವಿಶಿಷ್ಟವಾದ ಅಭಿಮಾನಿ ಬಳಗ ಇದೆ. ಆದ್ದರಿಂದ ಈ ಚಿತ್ರ ಹಿಟ್ ಆಗೋದ್ರಲ್ಲಿ ಅನುಮಾನ ಇದೆಯಾ ಅಥವಾ ಆಗೋದಿಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಈ 4 ಸಿನಿಮಾಗಳಲ್ಲಿ ನೀವು ಯಾವ ಸಿನಿಮಾನ ಮೊದಲು ನೋಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ.